ಗಣೇಶನ ದೇವಸ್ಥಾನ.
ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ L Jeevan, KRS ಪಕ್ಷದ ರಾಜ್ಯ ಜಂಟಿ ಕಾರ್ಯದರ್ಶಿ. ಇವತ್ತು ನಾವು ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಗಿರಿನಗರ ವಾರ್ಡು, ಹಳೆ ವಾರ್ಡ್, ಈಗ ಏನೋ ಸ್ವಾಮಿ ವಿವೇಕಾನಂದ ಅಂತ ಮಾಡಿದಾರಂತೆ. ಅದು ಅಧಿಕೃತವಾಗಿ ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ಈಗ ವಾರ್ಡ್ ಕಚೇರಿಯಲ್ಲಿದ್ದೀವಿ. ಈಗ ಸಮಯ 11 ಗಂಟೆ 35 ನಿಮಿಷ. ಏನಕ್ಕೆ ಇದನ್ನು ನಿಮಗೆ ಖಾಲಿ ಕುರ್ಚಿಗಳನ್ನು ತೋರಿಸ್ತಾ ಇದ್ದೀನಿ ಅಂದರೆ, ಇವತ್ತು ಬುಧವಾರ, ಅಂದರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಏನು ಹೇಳುತ್ತೆ, ಪ್ರತಿ ಬುಧವಾರ ಬೆಳಿಗ್ಗೆ 11 ಗಂಟೆಗೆ ಅಥವಾ ಈ ವಾರ್ಡ್ ಇಂಜಿನಿಯರು ಏನು ವಾರ್ಡ್ ಸಮಿತಿ ಸಭೆಯ ಕಾರ್ಯದರ್ಶಿ ಆಗಿರುವಂತಹ ವಾರ್ಡ್ ಇಂಜಿನಿಯರು ಸೂಕ್ತವಾದಂತಹ ಸಮಯಕ್ಕೆ ವಾರ್ಡ್ ಸಭೆನ ಕರಿಬೇಕು, ವಾರ್ಡ್ ಸಭೆನ ನಡೆಸಬೇಕು ಅಂತ ಇದೆ. ಆದರೆ ಇಲ್ಲಿರುವಂತಹ ಒಬ್ಬ ಅಯೋಗ್ಯ AE Arun Kumar ಯಾವ ಮಾನದಂಡದ ಮೇಲೆ ಬಂದು BBMPಯಲ್ಲಿ ವಕ್ರಿಸಿದಾನೋ ನಮಗೆ ಗೊತ್ತಿಲ್ಲ. PWD ಇಂದ ಬಂದಿರೋನು ಅಂತ ಹೇಳ್ತಾ ಇದ್ದಾರೆ. ಇವ್ರಿಗೆ ಈ ವಾರ್ಡ್ ಬಗ್ಗೆ ಕಿಂಚಿತ್ತೂ ಕಾಳಜಿ ಇರೋಂಗೆ ಕಾಣಲ್ಲ. ಖಾಲಿ ಕುರ್ಚಿಗಳನ್ನ ನೋಡ್ಬೋದು. ನಿನ್ನೆ ದಿನ ಸಂಜೆ, ಸಂಜೆ ಅಲ್ಲ ಅದು ರಾತ್ರಿ 8 ಗಂಟೆಗೆ ಇವತ್ತು ಸಭೆ ಇದೆ ಅಂತ ಹೇಳಿ ಒಂದು ನೋಟಿಸನ್ನು ವಾಟ್ಸಪ್ ಗ್ರೂಪ್ಗೆ ಕಳಿಸ್ತಾರೆ. ನೋಡಿ, ಇಲ್ಲಿ ನೋಡ್ತಾ ಇದ್ದೀರಾ, ಗಿರಿನಗರ ವಾರ್ಡ್ 214 ಅಂತಾರೆ, ಹಳೆಯ ವಾರ್ಡ್ ನಂಬರ್ 162 ಅಂತಾರೆ. ಈಗ ಯಾವ್ದಾದ್ರು ದಾಖಲೆ ಕೇಳಿದ್ರೆ ಸ್ವಾಮಿ ವಿವೇಕಾನಂದ ವಾರ್ಡ್ ಅಂತ ಬರುತ್ತೆ. ಇದು ನಮ್ಮ ಪರಿಸ್ಥಿತಿ. ಇಲ್ಲಿರುವಂತಹ ಸಮಸ್ಯೆಗಳ ಬಗ್ಗೆ ನೂರಾರು ಸಮಸ್ಯೆಗಳು. ಇವತ್ತು ಬೆಳಗ್ಗೆ ಪ್ರಜಾವಾಣಿ ಪತ್ರಿಕೆಯಲ್ಲಿ ಒಂದು ವರದಿ ಬಂದಿತ್ತು. ಏನು ಸಂಬಂಧಪಟ್ಟಂಗೆ ಅಂದ್ರೆ, ವಿದ್ಯಾಪೀಠ ಇಂದ ಹಿಡಿದು ಸೀತಾ ಸರ್ಕಲ್ವರೆಗೂ ಏನು 80 ಅಡಿ ರಸ್ತೆಯಲ್ಲಿ ಕಾಮಗಾರಿ ನಡೀತಾ ಇದೆ. ಈ ಕಾಮಗಾರಿಗೆ ಸಂಬಂಧಪಟ್ಟಂಗೆ ಯಾವುದೇ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನೇ ವಹಿಸದೆ ಒಂದ್ ಕಡೆ BWSSB ಅವರು ಕೆಲಸ ಮಾಡ್ತಾ ಇದ್ದಾರೆ, ಇನ್ನೊಂದ್ ಕಡೆ BBMP ಅವ್ರು ಕೆಲಸ ಮಾಡ್ತಾ ಇದ್ದಾರೆ, ಇನ್ನೊಂದ್ ಕಡೆ ಬೆಸ್ಕಾಂ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಒಟ್ಟೊಟ್ಟಿಗೆ ಮೂರ್ ಮೂರ್ ಜನ. ಆದ್ರೆ ಸಂಬಂಧಪಟ್ಟಂತಹ ಸಿಬ್ಬಂದಿ ಅಧಿಕಾರಿಗಳು ಅಥವಾ ಸಿಬ್ಬಂದಿಗಳು ಒಬ್ಬರೇ ಒಬ್ರು ಒಂದು ದಿನ ಆ ಫೀಲ್ಡ್ ಅಲ್ಲಿ ನಿಂತು ಕೆಲಸ ಮಾಡಿರೋದನ್ನ ಇಲ್ಲಿನ ನಾಗರಿಕರಾಗ್ಲಿ ನಾವಾಗ್ಲಿ ನೋಡಿಲ್ಲ. ಯಾಕೆಂದ್ರೆ ಅವ್ರಿಗಿದು ಬೇಕಾಗಿಲ್ಲ. ಯಾರಿಗೋ ಒಬ್ಬಂಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ, ಅವ್ನ್ ಕಾಂಟ್ರಾಕ್ಟರ್ ಆ ಕೆಲಸ ಮಾಡ್ಕೊಂಡು ಹೋಗ್ತಾನೆ, ಅವ್ನು ಹೆಂಗಾದ್ರೂ ಮಾಡ್ಲಿ. ಯಾಕೆಂದ್ರೆ ಕಳೆದ ವಾರ ನೀವು ಗೊತ್ತಿದೆ, ದಿನ ಬೆಳಗ್ಗೆ ಸಂಜೆ ಮಳೆ ಸುರಿತಾನೆ ಇತ್ತು. ಆ ಮಳೆಯಲ್ಲೇನೆ ಎಷ್ಟೋ ಚೇಂಬರ್ಗಳನ್ನ ಕಟ್ಟಿದ್ದಾರೆ. ಅದನ್ನ ಕ್ಯೂರಿಂಗ್ ಆಗಿಲ್ಲ, ಸರಿಯಾಗಿ ಸಿಮೆಂಟ್ ವರ್ಕ್ ಆಗಿಲ್ಲ. ಅದನ್ನ ನೋಡುವಂತ ಜವಾಬ್ದಾರಿ ಯಾವನ್ಗಿದೆ? ನಾನು ಯಾಕೆ ಅಯೋಗ್ಯ ಅಂತ ಕರಿತಾ ಇದ್ದೀನಿ ಇಲ್ಲಿನ AE Arun ಕುಮಾರ್ಗೆ ಅಂದ್ರೆ, ವಾರ್ಡು, ಈ ವಾರ್ಡ್ ಪೂರ್ತಿ ಯಾರೇ ಕೆಲಸ ಮಾಡಲಿ, ಬೆಸ್ಕಾಂ ಅವ್ರು ಮಾಡಲಿ, BWSSB ಅವ್ರು ಮಾಡಲಿ, BBMP ಅವ್ರು ಮಾಡಲಿ, ಆ BBMPಯಲ್ಲಿ ಬರುವಂಥ ಮೇಜರ್ ರೋಡ್ಸ್ ಆದರೂ ಮಾಡಲಿ ಅಥವಾ ಇವನೇ ಮಾಡಲಿ, ಇವನ್ ರಸ್ತೆಗಳು ಇವಂದು ಜವಾಬ್ದಾರಿ ಅದು. ನನ್ನ ರಸ್ತೆ, ನನ್ನ ಏರಿಯಾ, ಗಿರಿನಗರ ವಾರ್ಡ್ ಅಂದಾಗ ಎಲ್ಲೇ ಏನೇ ಕೆಲಸ ಆದ್ರೂ ಅದು ಇವರ ಜವಾಬ್ದಾರಿ. ಇವರು ನಿಂತಿ ಮಾಡಿಸ್ಬೇಕು, ಇಲ್ಲ ಅಂದ್ರೆ ಮೇಲಧಿಕಾರಿಗಳಿಗೆ ತಿಳಿಸ್ಬೇಕು, ಸ್ವಾಮಿ ನಮ್ಮ ಏರಿಯಾದಲ್ಲಿ ನನ್ನ ವಾರ್ಡಲ್ಲಿ ಕೆಲಸಗಳು ನಡೀತಾ ಇದ್ದಾವೆ, ದಯಮಾಡಿ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡೋ ರೀತಿ ಹೇಳಿ ಅಂತ ಹೇಳಿ ಕಾಂಟ್ರಾಕ್ಟರ್ಗೋ ಅಥವಾ ಇವನ ಮೇಲಧಿಕಾರಿಗಳಿಗೋ ತಿಳಿಸ್ಬೇಕು. ಆದ್ರೆ ಇದ್ಯಾವುದೂ ನಡೀದಲೆ ಕಳಪೆ ಗುಣಮಟ್ಟದ ಕಾಮಗಾರಿ ಮತ್ತು ಜನರಿಗೆ ತೊಂದರೆ ಕೊಡುವಂತ ಕೆಲಸ ಇವತ್ತು ನಡೀತಾ ಇರುವಂತದ್ದು. ಈ ವಿಚಾರವಾಗಿ ಖಲೀಲ್ ಅನ್ನುವರು ಇವತ್ತು ಪ್ರಜಾವಾಣಿ ಪತ್ರಿಕೆಯಲ್ಲಿ ಒಂದು ವರದಿಯನ್ನ ಮಾಡಿದ್ದಾರೆ. ಬಸವನಗುಡಿ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ವಿದ್ಯಾಪೀಠ ಇಂದ ಬಂದು ಸೀತಾ ಸರ್ಕಲ್ಗೆ ಜಾಯ್ನ್ ಆಗುವಂತಹ 80 ಅಡಿ ರಸ್ತೆಯಲ್ಲಿ ನಡೀತಾ ಇರುವಂತಹ ಕಾಮಗಾರಿಯ ಬಗ್ಗೆ ಮತ್ತು ಕುಂಠಿತವಾಗಿ ಸಾಗುತ್ತಾ ಇರುವಂತಹ ಕಾಮಗಾರಿಯ ಬಗ್ಗೆ ಈ ವಿಚಾರವಾಗಿ ನಾವು ಬಂದು ಇಲ್ಲಿ ಪ್ರಸ್ತಾಪ ಮಾಡಬೇಕು, ಇವತ್ತು ವಾರ್ಡ್ ಸಮಿತಿ ಸಭೆಯಲ್ಲಿ ಇದನ್ನ ತಿಳಿಸ್ಬೇಕು ಅಂತ ಹೇಳಿ ನಾವು ಕೆಲಸ ಕಾರ್ಯವನ್ನ ಬಿಟ್ಟು ಇಲ್ಲಿಗೆ ಬಂದ್ರೆ ಇವತ್ತು ಯಾರೂ ಇಲ್ಲ, ನೋಡಲ್ ಆಫೀಸರ್ ಇಲ್ಲ, ಸೆಕ್ರೆಟರಿ ಇಲ್ಲ, ಸಂಬಂಧಪಟ್ಟಂತ ಇಲಾಖೆಯವರು ಒಬ್ರು ಇಲ್ಲ. ಇವತ್ತು ಗಿರಿನಗರದಲ್ಲಿ ಹೆಂಗೆ ಎಕ್ಕುಟ್ಟೋಗಿದೆ ಏರಿಯಾ ಕ್ಷೇತ್ರ ಅಂದ್ರೆ, ಇಷ್ಟ ಬಂದವನ್ಗೆ ಯಾರೋ ಒಬ್ಬ 4-5 ಜನ ಸೆಕೆಂಡ್ ಹ್ಯಾಂಡ್ ಕಾರ್ ಶೋರೂಮ್ ಇಟ್ಕೊಂಡಿದ್ದಾರೆ. ಇವತ್ತು ಅವರು ಕಾರ್ಗಳನ್ನ ನಿಲ್ಸ್ಕೊಳ್ಳೋದು ಗಿರಿನಗರ 80 ಅಡಿ ರಸ್ತೆಯಲ್ಲಿ ಇರುವಂತಹ ಫುಟ್ಪಾತ್ಗಳ ಮೇಲೆ. ಇಲ್ಲಿನ ಏನು ಪೊಲೀಸು ಟ್ರಾಫಿಕ್ ಅವ್ರಿಗೆ ಸಂಬಂಧಪಟ್ಟಂಗೆ ಕೇಳಿದ್ರೆ ಒಂದು ಡ್ರೈವ್ ಮಾಡೋಣ, ಒಂದು ಡ್ರೈವ್ ಮಾಡೋಣ ಅಂತ ಹೇಳ್ತಾರೆ. ಅವ್ರದಲ್ವಾ ಜವಾಬ್ದಾರಿ? ಇವತ್ತು ನಾವು ಈ ರೀತಿಯಾದಂತಹ ನೂರಾರು ಪ್ರಶ್ನೆಗಳನ್ನ ಇಲ್ಲಿನ ಅಧಿಕಾರಿಗಳಿಗೆ ಕೇಳಬೇಕಿತ್ತು. ಆದ್ರೆ ಎಲ್ಲರೂ ಚಕ್ಕರು, ಮಾಹಿತಿನೂ ಇಲ್ಲ. ಸಾರ್ವಜನಿಕರಿಗೆ ಕೊಡಬೇಕಾದಂತಹ ಮಾಹಿತಿ ಇವತ್ತು ಮೀಟಿಂಗ್ ಇಲ್ಲ, ಪೋಸ್ಟ್ ಪೋನ್ ಆಗಿದೆ ಮೀಟಿಂಗ್ ಅಂತ ಹೇಳುವಂತಹ ಜ್ಞಾನವೂ ಸಹ ಇಲ್ಲಿನ ಸೆಕ್ರೆಟರಿಗೆ ಇಲ್ಲ. ಬಂಧುಗಳೇ, ಅರ್ಥ ಮಾಡ್ಕೋಬೇಕು ಇವತ್ತು ಯಾವ ರೀತಿ ನಾಲಾಯಕ್ಕಾಗಿ ರಾಜ್ಯ ಸರ್ಕಾರ ನಡೀತಾ ಇದೆ. ಅದನ್ನ ನಡೆಸ್ತಾ ಇರುವಂತಹ ಏನು ಬೆಂಗಳೂರಿನ ಉಸ್ತುವಾರಿ ಮಂತ್ರಿ, ಬ್ರ್ಯಾಂಡ್ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಅಂತ ಬಡ್ಕೊಳ್ಳುವಂತಹ DK Shivakumar ನೋಡ್ಬೇಕು, BBMP ಯಾವ ರೀತಿ ಕಾರ್ಯನಿರ್ವಹಿಸ್ತಾ ಇದೆ ನೋಡ್ಬೋದು. ಇದು BBMP ಕಚೇರಿ, ಖಾಲಿ ಕುರ್ಚಿಗಳು, ನಾಮಕಾವಸ್ಥೆಗೆ ಇದೆಲ್ಲ ಹಾಕಿ ಜನ ಬರ್ತಾರೆ, ಅಧಿಕಾರಿಗಳು ಬರ್ತಾರೆ ಅಂತ ಖಾಲಿ ಕುರ್ಚಿಗಳನ್ನ ಕೂರ್ಸಿರುವಂತದ್ದು. ದಯಮಾಡಿ ಗಿರಿನಗರದ ಜನತೆ ಅರ್ಥ ಮಾಡ್ಕೋಬೇಕು, ಎಂತವ್ರಿಗೆ ಎಂತ ನಾಲಾಯಕ ಅಧಿಕಾರಿಗಳು ನಮ್ಮ ಏರಿಯಾದಲ್ಲಿದ್ದಾರೆ. ನಾವು ಆಯ್ಕೆ ಮಾಡಿರುವಂತ ಜನಪ್ರತಿನಿಧಿ ಇವತ್ತು ಇಷ್ಟೆಲ್ಲ ಆಗ್ತಾ ಇದೆ. ಗಿರಿನಗರ ಬಸವನಗುಡಿಗೆ ಸಂಬಂಧಪಟ್ಟಂತ ಇಷ್ಟೆಲ್ಲ ಅಕ್ರಮಗಳು ನಡೀತಾ ಇದೆ, ಅನ್ಯಾಯಗಳು ನಡೀತಾ ಇದೆ. ಇಲ್ಲಿನ ಸ್ಥಳೀಯ ಜನಪ್ರತಿನಿಧಿ ಇದ್ರ ಬಗ್ಗೆ ಒಂದು ದಿನ ಮಾತಾಡಿಲ್ಲ, ಧ್ವನಿಯಾಗಿಲ್ಲ. ಕೊನೆ ಪಕ್ಷ ಆ ಪಕ್ಷದ ಕಾರ್ಯಕರ್ತರಾದ್ರು ಇಲ್ಲಿ ಬಂದು ಏನಾದ್ರು ಒಂದು ಪ್ರಶ್ನೆ ಮಾಡ್ಬೇಕಲ್ವಾ? ಇದು ಸಹ ನಡೀತಾ ಇಲ್ಲ. ದಯಮಾಡಿ ರಾಜ್ಯದ ಜನ ಇದನ್ನೆಲ್ಲ ಗಂಭೀರವಾಗಿ ಪರಿಗಣಿಸಬೇಕು. ಇಂಥ JCB ಪಕ್ಷದ ರಾಜಕಾರಣಿಗಳಿಗೆ ರಾಜ್ಯದ ಚುಕ್ಕಾಣಿಯನ್ನ ಕೊಟ್ರೆ ಯಾವ ರೀತಿ ಆಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಾಳೆಯಿಂದ ಏನು ಸರ್ಕಾರಿ ಕಚೇರಿಗಳಿಗೆ ಸಮಯಕ್ಕೆ ಸರಿಯಾಗಿ ಬಾರದಿರುವಂತಹ ಅಧಿಕಾರಿಗಳಿಗೆ ಮತ್ತು ಸಿಬ್ಬಂದಿಗಳಿಗೆ ಹಾರ ಹಾಕುವ ಮೂಲಕ ಏನು ಕಚೇರಿಗೆ ಲೇಟಾಗಿ ಬರ್ತಾರೆ ಅವ್ರಿಗೆ ಸ್ವಾಗತವನ್ನ ಕೋರುವಂತಹ ಕಾರ್ಯಕ್ರಮ ನಾಳೆಯಿಂದ ಪ್ರಾರಂಭಿಸ್ತಾ ಇದ್ದೀವಿ. ದಯಮಾಡಿ ನಿಮ್ಗೇನಾದರೂ ನಿಮ್ಮ ಸ್ಥಳೀಯವಾಗಿರುವಂಥ ಸರ್ಕಾರಿ ಕಚೇರಿಗಳಲ್ಲಿ ಅಧಿಕಾರಿಗಳು ಸಿಬ್ಬಂದಿಗಳು ಲೇಟಾಗಿ ಬರ್ತಾ ಇದ್ದಾರೆ ಅಂದ್ರೆ ಆ ಕಚೇರಿಯ ವಿಳಾಸವನ್ನ ನನಗೆ ಏನು ಈಗ ನೋಡ್ತಾ ಇದ್ದೀರಾ, ಲೈವ್ ನೋಡ್ತಾ ಇದ್ದೀರಾ, ಇದಕ್ಕೆ ಒಂದು ಟ್ಯಾಗ್ ಮಾಡಿ ಅಥವಾ ಯಾವ ಕಚೇರಿ ಅಂತ ತಿಳಿಸಿ ಕಾಮೆಂಟ್ ಅಲ್ಲಿ ಮೆನ್ಷನ್ ಮಾಡಿ. ಆ ಕಚೇರಿಗೂ ನಾವು ಭೇಟಿ ಕೊಡ್ತೀವಿ. ಯಾವ ರೀತಿ ದಿನಾ ರೀತಿ ಲೇಟಾಗಿ ಬರುವಂತ ಅಧಿಕಾರಿಗಳಿಗೆ ಸನ್ಮಾನ ಮಾಡುವಂತ ಕೆಲಸವನ್ನ ಹಾರ ಹಾಕಿ, ಬನ್ನಿ ಸ್ವಾಮಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಸಮಯಕ್ಕೆ ಸರಿಯಾಗಿ ಬರೋದಕ್ಕೆ ನಿಮ್ ಕೈಲಿ ಆಗ್ತಾ ಇಲ್ಲ ಅಂದ್ರೆ ಕಾರಣಗಳೇನು ಅಂತ ಕೇಳೋಣ, ಅವ್ರಿಗೆ ಹಾರವನ್ನು ಹಾಕೋಣ ಅಂತ ಹೇಳ್ತಾ ದಯಮಾಡಿ ನನಗೆ ಕಾಮೆಂಟ್ನಲ್ಲಿ ತಿಳಿಸಿ. ನಿಮ್ಗೆ ನಿಮ್ ಸಂಬಂಧಪಟ್ಟಂತ ಯಾವ್ದಾದ್ರು ಅಧಿಕಾರಿಗಳು ಸಮಯಕ್ಕೆ ಸರಿಯಾಗಿ ಬರದೆ ಅಥವಾ ಕಚೇರಿಗೆ ಬರದೇ ಇರುವಂತವ್ರು ಇದ್ರೆ ಹೇಳಿ, ಅವ್ರಿಗೊಂದು ನಾಗರಿಕ ಸನ್ಮಾನವನ್ನ ಮಾಡೋಣ. ಮತ್ತೆ ಇವತ್ತು ಯಾಕೆ ಇಲ್ಲಿ ಸಭೆ ಮಾಡ್ತಾ ಇಲ್ಲ ಅಂತ ಹೇಳುವುದಕ್ಕೆ ಕೇಳೋಣ. ಇದೊಂದೇನೋ ಹನುಮಾನ್ ನಗರದಲ್ಲ ಸರ್ ನಡೀತಾ ಇರೋದು? ಸರ್, ಹನುಮಾನ್ ನಗರದಲ್ಲಿ ಇವರೇ ಅರುಣ್ ಕುಮಾರ್ ಇದ್ದಾರಾ? ಪಾಪ ಇದಾರಂತ ಅಲ್ಲಿ ಇನ್ನೊಂದು ವಾರ್ಡಲ್ಲಿ ಮೀಟಿಂಗ್ ಅಂತೆ. ಅದು ನಮಗೂ ತಿಳಿಸ್ಬೇಕಲ್ವಾ? ಗಿರಿನಗರದವ್ರಿಗೆ ಪೋಸ್ಟ್ಪೋನ್ ಮಾಡಿದೀವಿ, ಇಲ್ಲ ಇವತ್ತು ಮಾಡೋಕ್ಕಾಗ್ತಾ ಇಲ್ಲ ಅನ್ನೋದನ್ನಾದ್ರು ತಿಳಿಸ್ಬೇಕು. ಅದು ಜ್ಞಾನ ಇರಬೇಕು ಅವ್ರಿಗೆ. ಯಾಕೆ ಇದನ್ನು ಮಾಡಿಲ್ಲ ಅಂತ ಅನ್ನೋದು ಅವ್ರನ್ನ ಪ್ರಶ್ನೆ ಮಾಡೋಣ. ಸಾಧ್ಯ ಆದರೆ ನೋಡ್ತೀನಿ, ಆದರೆ ಸಮಯ ಆದರೆ ಹನುಮಾನ್ ನಗರ ವಾರ್ಡ್ಗೆ ಹೋಗಿ ಅಲ್ಲಿ ಏನು ಮೀಟಿಂಗ್ ನಡೀತಾ ಇದ್ರೆ ಆ ಮೀಟಿಂಗ್ನಲ್ಲೇ ಕೇಳ್ತೀನಿ. ಕೇಳುವಂಥ ಕೆಲಸವನ್ನ ಸಮಯ ಆದರೆ ನಾನು ಮಾಡುವಂಥ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ತಾ, ದಯಮಾಡಿ BBMPಯ ಏನು ಇವತ್ತು 200 ವಾರ್ಡ್ ಅಂತ, 200 ವಾರ್ಡು, 224 ವಾರ್ಡು ಏನು ನಿಗದಿ ಮಾಡಿದ್ದಾರೆ, ಪ್ರತಿ ವಾರ್ಡ್ನಲ್ಲೂ ವಾರ್ಡ್ ಸಮಿತಿ ಸಭೆ ನಡಿಬೇಕು. ನಾಗರಿಕ ಬಂಧುಗಳು, ಬೆಂಗಳೂರಿನ ನಾಗರಿಕರು ನಿಮ್ಮ ಕುಂದುಕೊರತೆಗಳನ್ನು ಈ ಸಭೆಯಲ್ಲಿ ಬರುವಂತಹವ್ರಿಗೆ ಹೇಳ್ತಾ ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ ಅಂತ ಹೇಳಿ ವಾರ್ಡ್ ಸಮಿತಿ ಸಭೆ ನಡೀತಾ ಇರುವಂಥದ್ದು. ಆದರೆ ಈ ಅಧಿಕಾರಿಗಳೇ ಇದಕ್ಕೆ ಸ್ಪಂದಿಸ್ತಾ ಇಲ್ಲ, ಅವರು ಸರಿಯಾಗಿ ವಾರ್ಡ್ ಸಮಿತಿ ಸಭೆಗಳನ್ನು ತಗೋತಾ ಇಲ್ಲ ಅಂದರೆ ದಯಮಾಡಿ BBMP ಆಯುಕ್ತರು ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಬೇಕು. ಯಾರ್ಯಾರು ಈ ರೀತಿ ಅಸಡ್ಡೆತನ ತೋರಿಸ್ತಾ ಇದ್ದಾರೆ, ಸಭೆಗಳನ್ನು ಮಾಡದೆ ಅವ್ರಿಗೆ ನೋಟಿಸ್ ಕೊಟ್ಟು ಕಾರಣವನ್ನ ಕೇಳಬೇಕು ಮತ್ತೆ ಶಿಸ್ತು ಕ್ರಮವನ್ನ ಜರುಗಿಸಬೇಕು ಅಂತೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ನಾವು ಆಯುಕ್ತರಿಗೆ ಒಂದು ಆಗ್ರಹವನ್ನ ಮಾಡ್ತೀನಿ. ನಮಸ್ಕಾರ.